ಮೂರು ಆಕಳುಗಳ ಸಾವು, ನೆರವಿಗೆ ಬಾರದ ವೈದ್ಯರು, ರೈತನ ದೂರು. ನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಚೌಡಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಯ್ಯಗಳ ಮಲ್ಲಾಪುರ ಗ್ರಾಮದಲ್ಲಿ ಅನಾರೋಗ್ಯಕ್ಕೆ ಮೂರು ಆಕಳುಗಳು ಸಾವನ್ನಪ್ಪಿರುವ ಘಟನೆ ಜನವರಿ 19ರಂದು ಜರುಗಿದ್ದು, ಪಶುವೈದ್ಯರು ಸಕಾಲಕ್ಕೆ ನೆರವಿಗೆ ಬರಲಿಲ್ಲ ಎಂದು ನೊಂದ ರೈತರು ಆಕ್ರೋಶ ವ್ಯಕ್ತಪಡಿಸಿ ದೂರನ್ನ ನೀಡಿದ್ದಾರೆ. ಪ್ರತಿಯೊಂದು ಆಕಳು 70ರಿಂದ 75 ಸಾವಿರ ರು ಬೆಲೆ ಬಾಳುತ್ತಿದ್ದವು. ಕಳೆದ ವಾರದಿಂದ ಅನಾರೋಗ್ಯದಿಂದ ಬಳಲುತ್ತಿದ್ದವು. ಕೂಡ್ಲಿಗಿಯ ಪಶುವೈದ್ಯರನ್ನ ಸಂಪರ್ಕಿಸಿದ್ದು, ಅವರ ಸಿಬ್ಬಂದಿ ಗಮನಿಸಿ ಚಿಕಿತ್ಸೆ ನೀಡಿದ್ರು. ಚಿಕಿತ್ಸೆಯ ನಂತರ ಅನಾರೋಗ್ಯ ಮತ್ತಷ್ಟು ಹದಗೆಟ್ಟಿದ್ದು, ಕೂಡಲೇ ದೂರವಾಣಿ ಮೂಲಕ ಸಂಪರ್ಕಿಸಿ ಶೀಘ್ರವೇ ಆಗಮಿಸಲು ಕರೆ ಮಾಡಿದ್ದು, ನಮ್ಮ ಕರೆಗೆ ಪಶುವೈದ್ಯರು ಸಂಪರ್ಕಕ್ಕೆ ಸಿಗಲಿಲ್ಲ, ಪಶುವೈದ್ಯ ಸಿಬ್ಬಂದಿ ಸಕಾಲಕ್ಕೆ ಸ್ಪಂದಿಸಲಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಕಾರಣದಿಂದ ಜೀವನಾದಾಯಕ್ಕಾಗಿ ಇದ್ದ ಮೂರು ಹಸುಗಳು ಪ್ರಾಣ ಕಳೆದುಕೊಂಡಿವೆ ಎಂದು ಆಕಳುಗಳ ಮಾಲೀಕರಾದ ನೊಂದ ರೈತರು ದೂರನ್ನ ನೀಡಿದ್ದಾರೆ. ವರದಿ ವಿಜಿ ವೃಷಭೇಂದ್ರ, Nandi TV, ಕೂಡ್ಲಿಗಿ.
ಅವ್ರಿಗೆ
ಹಾಂ.
ಸಂಘ ಮಾಡ್ಕೊಂಡು ಮೂರು ಆಕಳ ಮಾಡ್ಕೊಂಡು ಇನ್ನೊಂದು ಆಕಳ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ವಿ.
ಹಾಂ.
5 ಲಕ್ಷ ಸಂಘ ಮಾಡ್ಕೊಂಡು ಇದೇ ಜೀವನ ಅವ್ರಿಗೆ.
ಹಾಂ. ಪಂಚಾಯತಿ?
ಚೌಡಾಪುರ.
ತಾಲೂಕು?
ಕೂಡ್ಲಿಗಿ.
ಹಾಂ.
ಐಗುಳು ಮಲ್ಲಾಪುರ.
ಹಾಂ.
ಹಿಂಗಾಗಿ ಇದು ಮಾಡ್ಕೊಂಡು ಅವ್ರು ಲೋಹಿತ್ ಸರ್ ಕಳ್ಸಿಕೊಡ್ತು ಅಂತ ಅವ್ರ ಕಾಂಪೌಂಡರ್ ಬರಲಿಲ್ಲ, ಲೋಹಿತ್ ಸರ್ನು ಬರಲಿಲ್ಲ.
ಹಾಂ, ಐಗಳು ಮಲ್ಲ.
ಈ ಮೆಡಿಸಿನ್ ಎಲ್ಲ ಅವ್ರು ಕೊಟ್ಟು ಹೋಗಿದ್ದೆಲ್ಲ ಹಾಕಿದ್ವಿ.
ಹಾಂ, ಐಗಳು ಮಲ್ಲಾಪುರ, ಕೂಡ್ಲಿಗಿ ತಾಲೂಕು, ಚೌಡಪ್ಪ ಪಂಚಾಯತಿ. ಹಾಂ, ಹೇಳಿ ಉಂಟು.
ಹಿಂಗಾಗಿ ಈ ಥರ.
ಹೇಳಿ ಉಂಟು, ಹೇಳ. ಐಗಳು ಮಲ್ಲಾಪುರ.
ಐಗುಳ್ ಮಲ್ಲಾಪುರ.
ಕೂಡ್ಲಿಗಿ ತಾಲೂಕು.
ಕೂಡ್ಲಿಗಿ ತಾಲೂಕು.
ಚೌಡಪ್ಪ.
ಚೌಡಾಪುರ ಪಂಚಾಯತಿ, ಐಗುಳ್ ಮಲ್ಲಾಪುರ.
ಹಾಂ ಹಾಂ.